ಭಿಕ್ಷಾಂ ದೇಹಿ ದೇಹಿ ಭವತಿ ಭಿಕ್ಷಾಂ ದೇಹಿ ಭವತಿ ಭಿಕ್ಷಾಂ ದೇಹಿ ಭಿಕ್ಷಾ. ಈ ಮನ್ಯಾಗ ದೊಡ್ಡ ಅವರಿದ್ರ ಭಿಕ್ಷಾ ನೀಡ್ತಾರ, ಸಣ್ಣ ಅವರಿದ್ರಂತಿ ಏನ್ ಹೊಳ್ಳೆ ನೋಡಂಗಿಲ್ಲ. ಆದ್ರೂ ಹೋಗೋದು ನಮ್ ಧರ್ಮ. ಅವ್ರು ಕೊಡ್ಲಿ ಬಿಡ್ಲಿ, ಇವ್ರ ಮನಿಗ್ ಹೋಗೇ ಬರ್ಬೇಕು ನಾವು. ಇವ್ರು ಕೂತಾರನ ಬ್ಯಾಡ, ನಾವು ಮುಂದಿನ ಮನೆಗೆ ಹೋಗಿ ಬರ್ಬೇಕು.
ಏ ಸ್ವಾಮಿ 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 ಸ್ವಾಮಿ, ಏ ಇಲ್ಲ, ಬರ್ರಿ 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 ಬರ್ರಿ, ನೀವು ಪಾದ ಪೂಜೆ ಐತ್ ಬರ್ರಿ.
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಅಲ್ಲಿ ಮುಂದಿನ ಮನಿ ಅದಾವ್ರಿ. ಬ್ಯಾಡ್ರಿ ಬ್ಯಾಡ, ಮುಂದಿನ ಮನಿ ಮುಂದಿನ ಮನಿ ಐತ್ರಿ. ಅಯ್ಯೋ ಬ್ಯಾಡ್ರಿ,
ಬರ್ರಿ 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 ಬರ್ರಿ. ಮೊನ್ನೆ ಬಂದ್ರೆ ಹಂಗ ಒಳ್ ಕಳಿಸಿರಿ.
ಏ ಬರ್ರಿ ಬ್ಯಾಡ್ರಿ, ನಾ ತಕೊಂತೇನ್ರಿ, ನಾ ತಕೊಂತೇನೆ, ನಾ ತಕೊಂತೇನೆ, ಬ್ಯಾಡ್ರಿ ಬ್ಯಾಡ್ರಿ.
ಬರ್ರಿ ಬರ್ರಿ ಬರ್ರಿ. ಇಲ್ಲ ಇಲ್ಲ, ನಮ್ ಬಾಡಿ ನಮ್ ಭಕ್ತಿ ಐತ್ರಿ ಅಂದ್ರೆ.
ಎಷ್ಟು ಬರ್ತೀರಿ ಮನಿ ಬಂದಾಗ ಏನು ಹೊಳ್ಳಿ ಹೋಗ್ಲಿಲ್ಲ ಏನ್ರಿ? ನಾವ್ ತಕೊಂತಿದ್ವಲ್ಲ. ಓ, ಇದು ನಿಮ್ಮದು ಭಾಳ ಆತ್ ಬಿಡ್ರಿ.
ಬರ್ರಿ ಸ್ವಾಮಿ,
ಏನ್ರಿ ಇದು ಈಗ ಎಷ್ಟು ಭಕ್ತಿ ಬಂದೈತಿ ನಿಮ್ಗೆ?
ಬರ್ರಿ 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 ಸ್ವಾಮಿ.
ಬಾ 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 ಬಾ.
ಮಂಜು, ಏ ಮಂಜು, ಆ ಕಂಬಳಿ ತಗೋ ಸ್ವಾಮಿ.
ಬಂದ್ರಿ
ಏನ್ರಿ ಎಷ್ಟು ಭಕ್ತಿ ಬಂದೈತಲ್ಲ ನಿಮ್ಗೆ?
ಬರ್ರಿ ಸುಮಾರು, ಬರ್ರಿ ಸುಮಾರು.
ಇಲ್ಲ.
ಮನಿ ಬಾಗಿಲಿಗೆ ಬಂದ್ರೆ ಒಳಗ ಬಂದಿದ್ದು ನಾನು ಕರೆದಿಲ್ಲ ಇವರು. ಈ ಕಂಪನಿ ಹಾಸಿ ಎಷ್ಟು ಭಕ್ತಿಲಿಂದ ಮಾಡಕಂತ್ರ ಆ ಭಗವಂತ ಈಗ ಬುದ್ಧಿ ಕೊಟ್ಟಾನ ಏನೋ ಏನೋ.
ಗುರುಗಳ ಬರ್ರಿ,
ಬ್ಯಾಡಪ್ಪ, ನನ್ಗೆ ಏನಾದ್ರು ನೀಡಿ ಬಿಡ್ರಿ, ನಾನು ಊಟ ಮಾಡಿ ಬಂದೆ, ಬೇಡ.
ಕಂಬಳಿ ಮೇಲೆ ಕುಂದ್ರಿ ಆಚಾರ,
ಅಲ್ಲ, ಕಂಪನಿ ಯಾರ ಗತಿಗೆ ಹಾಸ್ಬಪ್ಪ ಸ್ವಾಮಿಗೆ.
ಕುಂದ್ರಿ ಆಚಾರ. ಮಂಜುಳ,
ಹಾ ರೀ.
ಭಗವಂತ
ಒಲೆ ಹಚ್ಚ.
ಏ ಹಚ್ಚೇನ್ರಿ ಹಚ್ಚೇನ್ರಿ.
ಒಲಿ ಯಾಕಪ್ಪ ಗ್ಯಾಸ್ ಖಾಲಿ ಆಗೈತೇನ?
ಇಲ್ಲ ಆಚಾರ, ಒಲಿ ಮ್ಯಾಗ ಮಾಡಿದ ಅಡಿಗೆ ಬಹಳ ರುಚಿ ಆಗಿರ್ತೈತೆ ಅಂತಾರ, ಅದಕ್ಕ ಒಲೆಯಾಗ ಅಡಿಗೆ ಮಾಡಾಕ.
ಹೌದ್ ಹೌದ್ ಹೌದು. ಏ ಬಾಳ ರುಚಿ ಮಾಡಪ್ಪ, ಯಾಕೆ ಮಾಡೋದು?
ಹೌದು ಮಂಜು, ಆ ಗಡಿಗ್ಯಾಗ ಅಂಬ್ಲಿ ಮಾಡ.
ಹಾ ರೀ. ಏ ಇಟ್ಟೇನ್ರಿ, ಗಡ್ಗ್ಯಾಗ ಅಂಬ್ಲಿ ಇಟ್ಟೆ.
ಗಡಿಗ್ಯಾಗ ಆಮ್ಲ್ಯ?
ಅಂದ್ರೆ ಆಚಾರ, ಈಗ ಎಲ್ಲರ ಮನೆಗೆ ಹೋಗಿ ರೊಟ್ಟಿ ಪಲ್ಯ ಹೋಳಿಗೆ ಅದು ಇದು ತಿಂದಿರ್ತೀರಿ.
ಹೌದಪ್ಪ. ಹ್ಮ್ ಹ್ಮ್
ನಮ್ಮ ಮನೆ ಒಳಗ ಅಂಬ್ಲಿ ಒಳಗ ಮಜ್ಜಿಗೆ ಹಾಕೊಂಡು ಕುಡಿದ್ರೆ ಹೊಟ್ಟೆ ತಂಪಾಕತ್ತೆ ಅಂತ ಹೇಳಿ ಅಂಬ್ಲಿ ಮಾಡಾಕ ಏನ್ರಿ ಆಚಾರ.
ಅಂಬ್ಲಿ ಒಳಗ ಮಜ್ಜಿಗೆ ಹಾಕೊಂಡ ಉಂಡು ಬಿಟ್ರ ಅಬ್ಬಾ ಅಬ್ಬಾ, ಅದೆಷ್ಟು ಶ್ರೇಷ್ಠವಾದದ್ದು. ಭಗವಂತನ ಆಶೀರ್ವಾದ ಪಡಗ್ನ ಅಂಬ್ಲಿ ಮಾಡಿಸ್ಪ.
ಮಂಜು, ಅಂಬ್ಲಿ ಮಾಡ ಆಚಾರ.
ಓ
ಅಂದಂಗ ಪತ್ರಿ ತರಕ್ ಹೋಗಿ ಬರ್ತೇನ್ರಿ, ಪೂಜೆಗೆ ಬೇಕಲ್ಲ.
ಹೋಗು, ಬಹಳ ಶ್ರೇಷ್ಠವಾದದ್ದು ಬೆಲಪತ್ರಿ ಅಂದ್ರೆ.
ಮಂಜು, ಕೊಡ್ಲಿಲ್ಲ ಪತ್ರಿ ತರಕ ಆಚಾರ,
ಹೋಗ್ ತೊಂಬಪ್ಪ. ಹೊಡ್ಲಿ ಅಪ್ಪ. ಹೌದಾ? ಹೋಗ್ ಹೋಗು, ಪತ್ರಿ ಬಹಳ ಶ್ರೇಷ್ಠವಾದದ್ದು ಭಗವಂತಗ. ಹೋಗಪ್ಪ, ಪತ್ರಿ ತೊಂಬ.
ಕೊಡ್ಲಿ ಚೂಪಲ್ಲಿ.
ಹಾ, ಹೋಗ್ ಬಡಗನ ಬಾ.
ಶಿವ ಶಿವ ಬಸವಂತ ಭಗವಂತ, ಎಲ್ಲ ನಿನ್ನ ಆಶೀರ್ವಾದಪ್ಪ ತಂದೆ, ಎಲ್ಲ ನಿನ್ನ ಆಶೀರ್ವಾದ. ಆಹಾ, ದಿವ್ಸಾನು ಹುಗ್ಗಿ ಕಡಬು ಉಂಡು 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 ನನಗೂ ಬ್ಯಾಸರಾಗಿತ್ತ. ಇವತ್ತ ಹಿಟ್ಟಿನ ಆಂಬ್ಲಿ ಅಂತಂದ್ರ ಒಂದ್ ಅರ್ಧ ಲೀಟರ್ ಹಾಲು ಹಾಕೊಂಡ ಮಜ್ಜಿಗೆ ಹಾಕೊಂಡು ಶಿಸ್ತು ಹೊಡ್ತಾ ಹೊಡೆದ್ ಬಿಟ್ನಂದ್ರ ಅಬ್ಬಾ ಎರಡು ದಿನ ಊಟನೇ ನೆನ್ಸೋದು ಬೇಡ. ಭಗವಂತ ಬಸವಣ್ಣ, ಎಲ್ಲ ನಿನ್ನ ಆಶೀರ್ವಾದಪ್ಪ ತಂದೆ, ಎಲ್ಲ ನಿನ್ನ ಆಶೀರ್ವಾದ. ಇವ ಇನ್ನೂ ಪತ್ರಿ ತರಕ್ ಹೋದವ ಬರ್ಲೇ ಇಲ್ಲ. ಯವ್ವಾ, ಇದಕ್ಕೆ ಅಡಿಗೆ ಮಾಡಾಕಂತಿರ್ಬೋದು. ಭಗವಂತ ಬಸವಣ್ಣ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ ಶಿವಾಯ, ಓಂ ನಮೋ ಶಿವಾಯ. ಇವ ಪತ್ರಿಗೆ ಹೋದ ಇನ್ನೂ ಬರ್ಲಿಲ್ಲ. ಈಕೆ ತಂಗಿ ಅಡಿಗೆ ಮಾಡಿಲ್ಲ ಏನ ಇನ್ನೂ ಇಲ್ಲ. ಯವ್ವಾ ಯವ್ವಾ ತಾಯಿ,
ಬರ್ರಿ ಸ್ವಾಮಿಗಳ.
ಆಂಬ್ಲಿ ಕೂತೇನ್ರಿ? ಇವ ಆಂಬ್ಲಿ ಕೂತಲ್ರಿ?
ಹಾ ರೀ, ಆಮ್ಲಿ ಕಥ ಕಥ ಅಂತ ಕುದಿಯಾತೈತಿ.
ಹೌದಾ ಬೇ? ಕಥಾ ಕಥಾ ಕೂತಂದ್ರ ಬೇ ಒಂದು ದೊಡ್ಡ ಗಂಗಾಳ ತಗೊಂಡು ಅದ್ರಾಗ ಆರಕ್ ಇಡ್ಬೆ ಅಂದ್ರ ಮಜ್ಜಿಗೆ ಹಾಕೊಂಡು ಕುಡಿಯಾಕ ಆಗ್ಬೇಕಲ್ವಿ.
ಸ್ವಾಮಿಗಳ, ಆಮ್ಲಿ ಕುಡಿಯಾಕಲ್ರಿ.
ಮತ್ತೇನಕ್ವಾ?
ಯಾಕ್ರಿ ನಮ್ಮ ಮನೆಯವ್ರು ನಿಮ್ಗೆ ವಿಷಯ ಹೇಳಿಲ್ಲ?
ಇಲ್ವಾ, ಏನೇನ್ ಹೇಳಿಲ್ಲ ನಂಗೆ.
ನಿಮ್ಗ್ ಗೊತ್ತನ್ರಿ, ಸ್ವಾಮಿಗಳನ್ನ ಕರ್ಸಿ ಅವ್ರ ತಲೆ ಮೇಲೆ ಅಂಬ್ಲಿ ಇಟ್ಟ, ಬಿಸಿ ಬಿಸಿ ಅಂಬ್ಲಿ ಇಟ್ಟ ಒಡದ್ರ ಬಂಗಾರ ಆಕೇತಂತ.
ಯವ್ವಾ,
ನಮ್ಮ ಅಕ್ಕನ ಹಿಂಗ ಮಾಡಿ ಬಂಗಾರ ಮಾಡ್ಕೊಂಡಾಳ್ರಿ. ಅದಕ್ಕ ನಾನು ನನ್ ಗಂಡ ಸೇರ್ಸಿ ಈ ಪ್ಲಾನ್ ಮಾಡಾಕತ್ತೀರಿ.
ಅಲ್ವೇ, ನನ್ ತಲೆ ಮ್ಯಾಗ ಅಂತ ಸುಡೋದು ಇಟ್ರೆ ಅಂದ್ರ ನನ್ ತಲೆ ಏನಾಕತಿ ಬೇ?
ಏ ನೀವೇನು ಚಿಂತೆ ಮಾಡ್ರಿ, ಏನು ಆಗಂಗಿಲ್ಲ. ಅದ್ರೊಳಗ್ ನಿಮ್ಗೂ ಒಂದಿಷ್ಟು ಬಂಗಾರ ಕೊಡ್ತೇವಿ.
ಬ್ಯಾಡವಾ, ನಾ ಸುಡೋ ಅಂಬ್ಲಿ ಮೈ ಮ್ಯಾಗ ಹಾಕಿದ್ರೆ ಅಂದ್ರ ನಾನು ಸುತ್ತ ಹೊಕ್ಕನಿ. ನನಗ ನಿಮ್ಮ ಬಂಗಾರನೂ ಬೇಡ, ನಾನು ಏನು ಬೇಡ, ನಾ ಹೊಕ್ಕನಿವಾ.
ಅದ್ ಹೆಂಗ್ ಆಕೇತ್ರಿ? ನೀವ್ ಇವತ್ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು, ಬಂಗಾರ ಮಾಡೇ ಹೋಗುದು ಇವತ್ತ.
ಆತ್ ತೋರ್ವಾ, ನಾ ಹೊರಗೆ ಹೋಗ್ಕಂದ್ರಲ್ಲ.
ಹೊರಗ್ ಕುತ್ಕೊಂಡಿರಿ.
ಇವ್ರ ಮನೆಗೆ ಯಾಕೆ ಬಂದು ಉಪವಾಸ ಹೋಗಿದ್ರ ಬೇಸಿತ್ತು.
ಅಜರ
ಹ,
ಪತ್ರಿ ತಂದಿನ್ರಿ ಅಜರ.
ಬಂದ ಬಿಟ್ಟೆಪ್ಪ.
ಹ್ಞೂ ರೀ ಅಜರ, ಪತ್ರಿ ತಂದೇನ್ರಿ.
ಪತ್ರಿ ತಂದ ಬಿಟ್ಟೆ.
ಹ್ಞೂ ರೀ ಅಜರ.
ನಿನ್ನ ಹೆಸರು ಏನಪ್ಪ?
ಪ್ರಕಾಶ್ ರೀ ಅಜರ.
ಪ್ರಕಾಶ.
ಹಾ.
ನೋಡಿಸ್ದಂಗಾಗಕತ್ತೈತಿ, ನಾಳೆ ಬರ್ತೇನೆ ತೋರು.
ಏ ಅದಂಗಾಗಿದ್ರಿ ಸ್ವಾಮಿಯರ, ಬಂದಿರಿ ಅಂದ್ರೆ ಪೂಜೆ ಮುಗಿಸ್ಕೊಂಡ ಹೋಗ್ಬೇಕು. ಬರ್ರಿ ಕುಂದ್ರ ಬರ್ರಿ.
ಪೂಜೆ ಮುಗಿಸ್ಕೊಂಡ ಹೋಗ.
ಹೌದು.
ಯಪ್ಪ, ಮನೆಗೆ ಹೋಗಿ ಹೇಳೋದು ಬರ್ತಂತ ನೀವು.
ಏನು ಬೇಡ್ರಿ, ಹೇಳೋದು ಬೇಡ, ಹೇಳೋದು ಬೇಡ, ಪೂಜೆ ಮುಗಿಸ್ಕೊಂಡೆ ಹೋಗ್ತೀವಿ. ಹೇಳೋದು ಏನು ಬೇಡ, ಪೂಜೆ ಮಾಡಿ ಫಸ್ಟ್.
ಅವು ಹೊಡ್ಲಿ ಮುಂದಟ್ಟಿ ಅವು ಸರ್ಸ ಸರ್ಸ 3 ಸರ್ಸ ಕೈ ಸರ್ತಿಲ್ಲ. ಹೋಗಿ ನನ್ನ ಹೆಂಡ್ರು ಮಕ್ಕಳು ಏನ್ ಬರ್ತಲ್ಪ.
ಎಲ್ಲಿ ಹೋಗೋದು ಬೇಡ, ಪೂಜೆ ಮಾಡಿ ಅಂತಾರ. ಮಗ ರೆಡಿ ಆಗ್ತಾನೆ.
ಹಾ, ರೆಡಿ ಆಗೈತ್ರಿ, ಎಲ್ಲ ರೆಡಿ ಆಗೈತಿ.
ರೆಡಿ ಮಾಡೇ ಬಿಟ್ಟ್ಯಾವ?
ಏ, ಮಾಡೇ ಬಿಟ್ಟೇನ್ರಿ.
ಮಾಡೇ ಬಿಟ್ಟ. ಎಲ್ಲ ನಿನ್ನ ಆಶೀರ್ವಾದಪ್ಪ ಪರಮಾತ್ಮ.
ಮಂಗಳ, ಅಡಿಗೆ ಆತ?
ಹೋಗ್ರಿ. ಆಗೈತಿ, ಎಲ್ಲ ಆಗೈತಿ.
ಅಲ್ಲಿ ಬಿಲ್ಪತ್ರ ತಂದಿನಲ್ಲ, ಆ ದೇವ್ರಿಗೆಲ್ಲ ಪೂಜೆ ಗೀಜೆ ಮಾಡಿ ಸುಡ್ ಸುಡು ಗಡಿಗೆ ತಂದಿಲ್ಲಿಡು.
ಹಾ, ಅಷ್ಟ ಮಾಡ್ತೇನ್ರಿ. ರೀ, ರೆಡಿ ಆಗೈತೆ ತಗೊಳ್ಳ.
ಯಾರು? ಸಿದ್ಧಾರೂಢ ಬಸವಣ್ಣ ಚೆನ್ನಾಗಿ ಬ್ಯಾಡ.
ಏ, ಇಟ್ಕೋರಿ ಅಜ್ಜಾರ, ಏನಾಗಂಗಿಲ್ಲ.
ನೀನು ಯಾರು ಪ್ರಕಾಶ?
ನೀವೇನಾಗಲ್ಲ, ಅಜ್ಜ ನಿಲ್ಸು.
ನೀನು
ಅಜ್ಜಾರ, ಏನು ಆಗಂಗಿಲ್ರಿ, ನೀವು ಕುಂದರ್ಕೊಂಡ್ ಬರ್ತೇನೆ, ಇಟ್ಕೋರಿ ನೀವು ಸುಮ್ಮನೆ.
ನಿನ್ನ ಸಿಡ್ಬಾರ ಏನಾಗಲ್ಲ.
ಬಸವ
ಮಂಜು
ಇಷ್ಟ ಇಸ್ಕೊಳ್ಳಿ, ಇಷ್ಟ ಇಸ್ಕೊಳ್ಳಿ.
ಮಂಜು
ಬಸವಣ್ಣ
ತಗೋ ತಗೋ ಇದನ್ನ.
ಬಸವ.
ಎತ್ತಿ ಹೊಡೆದ್ರೆ ಒಂದೇ ಹೊಡಿಬೇಕು ನೋಡು.
ನಮ್ಮ ಅಪ್ಪನಂಗ ನಂಗೂ ಬಂಗಾರ ಸಿಗ್ಲ. ಬಂಗಾರ ಬಂಗಾರ.
ಅಯ್ಯೋ, ಏನಾತ? ಏನೋ ಮಾಡಕ್ ಏನಾತಲ್ಲ? ಕುಂದ್ರಿಲ್ಲ ಅದರ ರೀ ಅದರ. ಅಲ್ಲ, ಏನ ಕೂಡ ಏನು ಮಾಡಕು ಏನಾತಲ್ಲ ಇದು?
ಹೌದಲ್ರಿ, ಏನೋ ಮಾಡಕ್ ಹೋಗಿ ಏನಾಗ್ಬಿಡ್ತ.
ಅದರ ಅದರ ಏನ್ರಿ ಅದರ?
ಅಜ್ಜಾರ.
ಅಲ್ಲ, ಗಡಿಗೆ ಹೊಡಿ ಅಂದ್ರೆ ಅವನ್ ತಲೆನೇ ಹೊಡೆದಲ್ಲ ನೋಡಿಲ್ಲ, ಸತ್ತವಲ್ಲವ ಅದರ. ಏ, ಏನ್ ಸರ್ ಅದರ?
ಅಜ್ಜಾರ,
ಅಲ್ಲ, ಬಂಗಾರದ ಆಸೆ ಆಚಾರ ಕೊಂದೆ ಇಟ್ಟಲ್ಲ.
ನಾನೇನ್ ಮಾಡ್ಲಿ? ನೀವ್ ಹೊಡೆಯೋದಿದ್ಕಲ್ಲ ಹೊಡೆದಿದ್ದು.
ನೀನೇ ಹೇಳ್ದ ನಮ್ಮ ಅಕ್ಕನ ಬಂಗಾರ ಬಂದೈತಿ, ಮಾವು ಬಂಗಾರ ಬಂದೈತಿ ಅಂತೇಳಿ.
ನೀವ ಅಲ್ಲಲ್ರಿ ಹೇಳಿದ್, ಎಲ್ಲ ತಿಳ್ಕೊಂಡ್ ಬಂದ್ ಹಂಗ ಮಾಡೋಣ ಅಂತೇಳಿ.
ನೋಡಿಲ್ಲ.
ನೋಡ್ರಿ ಈಗ ಅಜ್ಜನ ತಲಿ ನಾವು
ನೋಡಲ್ಲ, ಸತ್ತವಲ್ಲ. ಗಡಿಗೆ ಬಿಡಿ ಅಂತ ಹೇಳೈತಿ, ತಲೆ ಬಿಡಿ ಅಂತ ಹೇಳ್ತಾನೆ.
ಎಲ್ಲ ನಿಮ್ಮಿಂದನ ಆಗಿದ್ದು.
ನಿನ್ನಿಂದಾಗಿದ್ದ ಅದಾರ ಹೇಳ್ರಿ ಅದಾರ, ಆ ಬಂಗಾರದ ಆಸೆಗೆ ನಾ ನಿಮ್ಮನ್ನ ಜೀವನ ತಗೊಂಡ್ಬಿಟ್ರೆ ಅದಾರ. ಹೇಳ್ರಿ ಅದಾರ, ಅಯ್ಯೋ, ನಿಮ್ಮ ಕರ್ಮ ನಮಗೆ ತರ್ಲಾರ್ದಂಗೆ ಇರಂಗಿಲ್ರಿ ಅದಾರ. ಅಯ್ಯೋ, ಏನ್ ಮಾಡ್ದ ನಾನು? ಗಡಿಗೆ ಹೊಡೆ ಅಂದ್ರೆ ತಲೆ ಹೊಡೆದಲ್ಲ ಈ ಕರ್ಮ ನಮಗೆ ತರ್ಲಾರ್ದಂಗೆ ಇರಂಗಿಲ್ರಿ ಅದಾರ. ಅಯ್ಯೋ ಯಪ್ಪ, ಈಗೇನ್ ಮಾಡ್ದೆ ಅಪ್ಪ? ಅಯ್ಯೋ, ತಪ್ಪಾಗೈತ್ರಿ ಅಂತಾರೆ, ಕ್ಷಮಿಸ್ಬಿಡ್ರಿ ಅಂತಾರೆ. ಅಯ್ಯೋ. ಅಯ್ಯೋ.